ಆಚರಿಸ್ತು ಯಾಕಂದ್ರೆ ಇವೆರಡು ಎಲ್ಲರಿಗೂ ಬಿ ಪಿ ಅಂತ ಭಾಳ ಕಾಮಂಡ್ ಈಗ ಆಮೇಲೆ ಥೈರಾಯ್ಡ ನಿಶ್ಚಿತ್ಲಾಗಿ ಈ ಭಾಗದಲ್ಲಿ ಥೈರಾಯ್ಡ್ ಕಾಯಿಲೆಗಳು ಜಾಸ್ತಿ ಕಂಡು ಬರ್ತವೆ ಅದಕ್ಕೆ ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಆಮೇಲೆ ಇವು ಈ ಥೈರಾಯ್ಡ್ ಆಗಲಿ ಅಥವಾ ಬಿ ಪಿ ಆಗಲಿ ಒಮ್ಮೊಮ್ಮೆ ಯಾವುದೇ ಮನುಷ್ಯನಲ್ಲಿ ಯಾವುದೇ ಸಿಂಪ್ಟಮ್ಸ್ ಅಂದರೆ ಏನೂ ತೊಂದರೆಗಳನ್ನು ಉಂಟು ಮಾಡೋದಿಲ್ಲ ಅವು ರುಟೀನಾಗಿ ಡಾಕ್ಟ್ರ್ ಕಡೆ ಬಂದಾಗ ಪೇಶಂಟಿಗೆ ಚೆಕ್ ಮಾಡಿದಾಗಷ್ಟ ಬಿ ಪಿ ಐತಿ ಅಥವಾ ಥರ ಐತಿ ಅಂತ ಗೊತ್ತಾಗುತ್ತೆ ಹೀಗಾಗಿ ಈ ಒಂದು ಕ್ಯಾಂಪ್ ಮಾಡುವ ಉದ್ದೇಶ ಅಂದ್ರೆ ಜನರಲ್ ಅವೇರ್ನೆಸ್ ಬರಲಿ ಆಮೇಲೆ ಯಾವ ಬಿಟ್ಟು ಹೋದಂಥ ಕೇಸ್ಗಳು ಅಕಸ್ಮಾತ್ ಆಗ್ಯಾದರೂ ಬಂದು ಅವು ಡಿಟೆಕ್ಟ್ ಆದವು ಅಂದರೆ ಟ್ರೀಟ್ಮೆಂಟ್ ಆಗಲಿ ಅದರಿಂದ ಏನು ಬೆನಿಫಿಟ್ ಟ್ರೀಟ್ಮೆಂಟ್ ಕೊಡೋದರಿಂದ ಏನು ಬೆನಿಫಿಟ್ ಸಿಗ್ತದೆ ಅದು ಸಿಗಲಿ ಅನ್ನೋ ಉದ್ದೇಶದಿಂದ ಈ ಕ್ಯಾಂಪನ್ನು ಇವತ್ತು ಅರೇಂಜ್ ಮಾಡಲಾಗಿದೆ ಉಚಿತವಾಗಿ ಇಲ್ಲಿ ಇ ಸಿ ಜಿ ಆಮೇಲೆ ವಿವಿಧ ರೀತಿಯ ಕೊಲೆಸ್ಟ್ರಾಲ್ಗಳು ಹಾಗೂ ರಕ್ತದ ಶುಗರ್ ಅಂದರೆ ರಕ್ತದ ಡಯ ಶುಗರ್ ಲೆವೆಲ್ಸು ಹಾಗೂ ಬೋನ್ ಡೆನ್ಸಿಟಿ ಅಂತ ಅಂದರೆ ಈ ಬೋನ್ ಡೆನ್ಸಿಟಿ ಅನ್ನೋದು ಬೋನ್ ಎಷ್ಟು ಅದಾವು ಅದಕ್ಕೆ ಏನಂತಾರೆ ಅಂದ್ರೆ ಎಲಭಿನ ಸಾಂದ್ರತೆ ಅಂತ ಕನ್ನಡದಾಗ ಅದು ಹಾಗೂ ಥೈರಾಯ್ಡದ್ದು ಟೆಸ್ಟ್ ಮಾಡೋದು ಇವು ಎಲ್ಲ ಟೆಸ್ಟ್ಗಳನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ ಸಾರ್ ಸಾರ್ವಜನಿಕರು ಇದನ್ನು ಉಪಯೋಗ ಒಳ್ಳೆಯದು ಮೆಡಿಸಿನ್ ಇವತ್ತು ವಿಶ್ವ ರಕ್ತದೊತ್ತಡ ದಿನಾಚರಣೆಯ ಅಂಗವಾಗಿ ಮತ್ತು ಮೇ ಇಪ್ಪತ್ತೈದರಂದು ವಿಶ್ವ ಥೈರಾಯ್ಡ್ ದಿನದ ಅಂಗವಾಗಿ ಎರಡು ಒಟ್ಟಿಗೆ ಸೇರಿಬಿಟ್ಟು ಇವತ್ತು ನಾವಿಲ್ಲಿ ಎಲ್ಲರಿಗೂ ಅವೇರ್ನೆಸ್ ಬರಲಿ ಎಲ್ಲರಿಗೂ ತಿಳಿದು ಬರಲಿ ಇದರ ಬಗ್ಗೆ ಅಂತ ಹೇಳಿ ಒಂದು ಫ್ರೀ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ ಸೊ ಮೇನ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ರಕ್ತದೊತ್ತಡ ಥೀಮ್ ಏನು ಅಂತ ಅಂದರೆ ಸೊ ಮೇಜರ್ ಬ್ಲಡ್ ಪ್ರೆಷರ್ ರೆಗ್ಯುಲರ್ಲಿ ಅಕ್ಯುರೇಟ್ಲಿ ಆ್ಯಂಡ್ ಕಂಟ್ರೋಲ್ ಇಟ್ ಆ್ಯಂಡ್ ಲಿವ್ ಅ ಲಾಂಗ್ ಲೈಫ್ ಅಂತ ಇದು ವರ್ಲ್ಡ್ ಹಾರ್ಟ್ ಹೈಪರ್ಟೆನ್ಷನ್ ಡೇ ಟ್ವೆಂಟಿ ಟ್ವೆಂಟಿ ಫೈವ್ ಥೀಮ್ ಇದೆ ಸೊ ಅದರ ಅಂಗವಾಗಿ ಆಲ್ಮೋಸ್ಟ್ ನಮ್ಮ ಎಲ್ಲ ದೊಡ್ಡೋರು ಅಂದರೆ ಅಡಲ್ಟ್ಸ್ ಸೊ ಅಬೌವ್ ಫಾರ್ಟಿ ಏಜಲ್ಲಿರೋರಿಗೆ ಒಂದು ಮೂವತ್ತು ಪರ್ಸೆಂಟೇಜ್ ಜನಗಳಿಗೆ ಎಲ್ಲರಿಗೂ ಪಾಪ್ಯುಲೇಷನಲ್ಲಿರೋ ಮೂವತ್ತು ಪರ್ಸೆಂಟ್ ಜನಗಳಿಗೆ ಬಿ ಪಿ ಇರುತ್ತೆ ಅದನ್ನು ಡಿಟೆಕ್ಟ್ ಮಾಡಿರೋಲ್ಲ ಸೊ ಅದ ಅವೇರ್ನೆಸ್ ಬರಲಿ ಎಲ್ಲರೂ ಬಂದು ಚೆಕ್ ಮಾಡಿಸ್ಕೊಂಡು ಸೊ ಬಿಪಿ ಇದ್ರೆ ಅದ್ರ ಟ್ರೀಟ್ಮೆಂಟ್ ನಾವು ಎಷ್ಟು ಜಲ್ದಿ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಅದರಿಂದ ಕಾಂಪ್ಲಿಕೇಶನ್ಸ್ ಆಗೋದು ಲೈಕ್ ಬಹಳ ದಿನದಿಂದ ಬಿ ಪಿ ಇದ್ರೆ ಅದು ಡಿಟೆಕ್ಟ್ ಆಗದೆ ಹೋದ್ರೆ ಕಾಂಪ್ಲಿಕೇಶನ್ಸ್ ಕಿಡ್ನಿ ಪ್ರಾಬ್ಲಮ್ ಬರೋದಾಗ್ಲಿ ಹಾರ್ಟ್ ಪ್ರಾಬ್ಲಮ್ ಬರೋದಾಗ್ಲಿ ಈ ತರ ಆಗ್ತಿರುತ್ತೆ ಸೊ ಅದನ್ನ ನಾವು ಮುಂಚೆನೇ ಡಿಟೆಕ್ಟ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಸೊ ಈ ತರ ಕಾಂಪ್ಲಿಕೇಷನ್ಸ್ ಎಲ್ಲಾ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಫ್ರೀ ಕ್ಯಾಂಪ್ ಅನ್ನು ಅರೇಂಜ್ ಮಾಡ್ಕೊಂಡಿದೀವಿ ಎಲ್ಲರೂ ಸರ್ ಹೇಳಿದ ಹಾಗೆ ಎಲ್ಲ ಉಚಿತ ಸೌಕರ್ಯಗಳನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ಕಾಂಪ್ಲಟು ಜನರಲ್ ಸರ್ಜನ್ ಅಂಡ್ ಲ್ಯಾಪರೊಸ್ಕೋಪಿಕ್ ಸರ್ಜನ್ Today we are conducting a free medical camp to screen medical diseases like hypertension and diabetes and thyroid disorders. Along with that, we want to create awareness among the general public about the overall general health and now we are screening the conditions like hypertension diabetes and thyroid, and creating awareness about the overall general health. ಜನ್ರಲ್ ಹೆಲ್ತ್ ಸರ್ಜಿಕಲ್ ಉಂಟು ಇನ್ಸೆನ್ ಅಂಡರ್ಸ್ ಅಬೌಟ್ ದ ಸರ್ಜಿಕಲ್ ಕೇಸಸ್ ಆಲ್ಸೋ ವೀಯರ್ ಗ್ರಿವಿಂಗ್ ಟಿಕ್ಸ್ ಆ್ಯಂಡ್ ಅವೇರ್ನಸ್ ಇದು ಮಾನಶಿಕ ರೋಗ ಬೇಕಾಗಿದೆ ಭಾಳಷ್ಟು ಈ ರಕ್ತದೊತ್ತಡ ಆಗಲಿ ಅಥ್ವಾ ಶುಗರ್ ಆಗಲಿ ಅಂತ ಈ ಥರ ಈ ಥರದ್ದೆಲ್ಲ ಬೇರೆ ಕಾಲು ಕ್ರೋನಿಕ್ ಡಿಸೀಸಸ್ ಅಂತ ಏನು ಹೇಳ್ತೇನೆ ಇವೆಲ್ಲ ಜೀವನದಲ್ಲಿ ಆಗ್ತಕ್ಕಂಥ ಒತ್ತಡ ಅಥವಾ ಒತ್ತಡ ಮುಕ್ತ ಒತ್ತಡದಿಂದ ಆಗ್ತಕ್ಕಂಥ ತೊಂದರೆಯಿಂದ ಇವೆಲ್ಲ ಕಾಯಿಲೆಗಳು ಬರ್ತದೆ ಸೊ ಅದಕ್ಕಾಗಿ ಇದು ಪಾರ್ಟ್ ಆಫ್ ದಿ ಕ್ಯಾಂಪ್ ನಾವೇನು ಮಾಡ್ತಾ ಇದ್ದೇವೆ ಹೇಳ್ತೇವೆ ಅಂತಂದರೆ ಒಂದು ಇವುಗಳನ್ನು ಒತ್ತಡ ಆಗಲಿ ಅಥವಾ ಶುಗರ್ ಎಲ್ಲ ಸ್ಕ್ರೀನ್ ಮಾಡೋದಾಗಲಿ ಅದ್ರ ಜೊತೆ ಜೀವನ ಶೈಲಿಯನ್ನು ಬದಲಾವಣೆ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಫೋಕಸ್ ಮಾಡ್ತಾ ಇದ್ದೇವೆ ಆನಂತರ ಭಾಳಷ್ಟು ಜನ ಒತ್ತಡ ಆದಾಗ ಆಲ್ಕೋಹಾಲ್ ಸೇವಿಸೋದು ತಂಬಾಕ್ ಸೇವಿಸೋದು ಈ ಥರ ಎಲ್ಲ ಮಾಡ್ತಾರೆ ಅದರಲ್ಲಿ ಹೇಗೆ ದೂರ ಇರಬೇಕು ಆ ನಂತರ ನಮ್ಮ ನಿದ್ರೆ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಆನಂತರ ಎಕ್ಸಸೈಜ್ ಫಿಸಿಕಲ್ ಎಕ್ಸಸೈಸ್ ಇವೆಲ್ಲ ಎಷ್ಟು ಅವಶ್ಯಕತೆ ಒಂದು ಶುಗರ್ ಕಂಟ್ರೋಲ್ ಇರಲಿಕ್ಕಾಗಲಿ ಅಥವಾ ಒಂದು ಬಿ ಪಿ ಕಂಟ್ರೋಲ್ ಇರಲಿಕ್ಕಾಗಲಿ ಇವೆಲ್ಲ ಎಷ್ಟು ಅವಶ್ಯಕತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಒಂದು ಗೊತ್ತಿರಬೇಕಾಗ್ತದೆ ಈ ಕ್ಯಾಂಪಿನ ಉದ್ದೇಶ ಇಷ್ಟೇ ಇವೆಲ್ಲ ಬಿ ಪಿ ಮತ್ತು ಶುಗರು ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಜೊತೆ ಒಂದು ಉತ್ತಮ ಜೀವನ ಶೈಲಿಯನ್ನು ಹೆಂಗೆ ನಡೆಸ್ಕೊಂಡು ಎಲ್ಲರಿಗೂ ಗೊತ್ತಾಗಲಿ ಅವರ ಸಂಬಂಧ ಕ್ಯಾಂಪ್ ಮಾಡಿದ್ದ ಉದ್ದೇಶ ಇದೆ ಅದಕ್ಕೆ ಸಾರ್ವಜನಿಕರು ಇದೊಂದು ಉಪಯೋಗ ತಗೊಂಡು ಸಸಿಗೊಳಿಸಬೇಕು ಅಂತ ನಾನು ಜನರಲ್ಲಿ ಕಳಕಳಿ ಮನವಿ ಮಾಡುತ್ತೇನೆ